ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 8. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಸಾಧೂನಾಂ ಸಾಧುಪುರುಷನನ್ನು, ಪರಿತ್ರಾಣಾಯ ಉದ್ಧಾರ ಮಾಡುವುದಕ್ಕಾಗಿ, ದುಷ್ಕೃತಾಂ ಪಾಪಕರ್ಮ ಮಾಡುವವರನ್ನು, ವಿನಾಶಾಯ ನಾಶಪಡಿಸಲು, ಚ ಮತ್ತು ಧರ್ಮ ಸಂಸ್ಥಾಪನಾರ್ಥಾಯ ಧರ್ಮವನ್ನು ಚೆನ್ನಾಗಿ ಸ್ಥಾಪಿಸುವುದಕ್ಕಾಗಿ, ಯುಗೇ ಯುಗೇ ಯುಗ ಯುಗಗಳಲ್ಲಿ, ಸಂಭವಾಮಿ ಪ್ರಕಟವಾಗುತ್ತೇನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಸಾಧುಪುರುಷರನ್ನು ಉದ್ಧಾರ ಮಾಡುವುದಕ್ಕಾಗಿ, ಪಾಪಕರ್ಮ ಮಾಡುವವರನ್ನು ನಾಶಪಡಿಸಲು ಮತ್ತು ಧರ್ಮವನ್ನು ಚೆನ್ನಾಗಿ ಸ್ಥಾಪಿಸುವುದಕ್ಕಾಗಿ ನಾನು ಯುಗ ಯುಗಗಳಲ್ಲಿ ಪ್ರಕಟವಾಗುತ್ತೇನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವುದೇ ಇಚ್ಛೆಯಿಲ್ಲದೆ ಪರಮಾತ್ಮನು ಅವತರಿಸಲು ಸಾಧ್ಯವಿಲ್ಲ ಎಂಬುದಂತೂ ಸ್ಪಷ್ಟ. ಯಾವುದೇ ಬಯಕೆಯಿಲ್ಲದ ಸ್ಥಿತಿಯೇ ನಿರ್ವಿಕಲ್ಪ ಸ್ಥಿತಿ. ಯಾವುದಾದರೂ ಉಪಕರಣವಿಲ್ಲದಿದ್ದರೆ ವಿದ್ಯುತ್ ಶಕ್ತಿ ತಾನಾಗಿ ಪ್ರಕಟಗೊಳ್ಳುವುದಿಲ್ಲ. ಅದರಂತೆಯೇ ಯಾವುದೇ ಉದ್ದೇಶವಿಲ್ಲದೆ ಅವ್ಯಕ್ತ ಸ್ವರೂಪನಾದ ಪರಮಾತ್ಮನು ವ್ಯಕ್ತಗೊಳ್ಳುವುದಿಲ್ಲ. ಅದಕ್ಕೊಂದು ಕಾರಣ ಅಗತ್ಯ. ನಿರಾಕಾರನಾದ ಪರಮಾತ್ಮನು ಮನಮೋಹಕ ರೂಪ ಧರಿಸಿ ಮೇಘ ಶ್ಯಾಮಲ ಕೃಷ್ಣನಾಗಿ ಅವತರಿಸಿದ ರೀತಿಯನ್ನು ಇಲ್ಲಿ ವ್ಯಾಸರೇ ಹೇಳುತ್ತಾರೆ. ಈ ಶ್ಲೋಕದಲ್ಲಿ ಅವರು ಪರಮಾತ್ಮನು ಅವತಾರವೆತ್ತುವುದಕ್ಕೆ ಕಾರಣವನ್ನು ಹೇಳುತ್ತಿದ್ದಾರೆ. ನಿಸ್ವಾರ್ಥ ಮನೋಭಾವದಿಂದ ಲೋಕಸೇವೆ ಮಾಡಬೇಕೆನ್ನುವ ಬಯಕೆಯು ಬಯಕೆಗಳಲ್ಲೆಲ್ಲ ಅತ್ಯಂತ ಪವಿತ್ರವಾದುದು. ಆದರೂ ಅದೂ ಸಹ ಬಯಕೆಯೇ. ಹೀಗೆ ಶಿಷ್ಟ ಪರಿಪಾಲನೆ ಮಾಡಲು ಪರಮಾತ್ಮನು ಅವತರಿಸಿದಾಗ ಸ್ವಾಭಾವಿಕವಾಗಿ ಆದರೂ ದುಷ್ಟರ ನಾಶವನ್ನು ಮಾಡಬೇಕಾಗುತ್ತದೆ. ದುಷ್ಟರನ್ನು ನಾಶಗೊಳಿಸುವುದು ಎಂದಾಗ ದುಷ್ಟರನ್ನು ಕೊಲ್ಲುವುದು ಎಂದರ್ಥವಲ್ಲ, ಅಂತಹ ವ್ಯಕ್ತಿಗಳಲ್ಲಿರುವ ದುಷ್ಟ ಪ್ರವೃತ್ತಿಯನ್ನು ತೆಗೆದುಹಾಕುವುದು ಎಂದರ್ಥ. ಬಟ್ಟೆಗಳಿಡುವ ಬೀರುವಿನಿಂದ ಬಹಳವಾಗಿ ಹಾಳಾಗಿರುವ ಹಳೆಯ ಬಟ್ಟೆಗಳನ್ನು ಹೊರಗೆ ಹಾಕಿ ಹೊಸ ಬಟ್ಟೆಗಳನ್ನಿಡಲು ಅನುವು ಮಾಡಿಕೊಡುವಂತೆ ಈ ಕೆಲಸ ನಡೆಯುತ್ತದೆ. ಅಂತೆಯೇ ಮಹಾತ್ಮರು ಹುಟ್ಟಿದಾಗ ಅವರು ಒಳ್ಳೆಯವರನ್ನು ಉತ್ತೇಜಿಸುತ್ತಾರೆ, ಕೆಲವು ಸಮಯದಲ್ಲಿ ದುಷ್ಟರನ್ನು ಪುನಃ ರೂಪಿಸುತ್ತಾರೆ. ಹೀಗೆ ಬದುಕಿನ ಉದ್ಯಾನದಲ್ಲಿ ಬಹುತೇಕ ವಿಷಪೂರಿತ ಪ್ರವೃತ್ತಿಗಳನ್ನು ಕಿತ್ತು ಹಾಕುತ್ತಾರೆ. ಕೃಷ್ಣನ ಮಹಿಮೆ ಅರ್ಜುನನಿಗೆ ತಿಳಿಯದಿದ್ದುದರಿಂದ ಪರಮಾತ್ಮ ಕೃಷ್ಣನು ತನ್ನ ವಿಷಯವಾಗಿ ಇಷ್ಟೊಂದು ವಿವರಣೆ ಕೊಡಬೇಕಾಯಿತು. ಆರಂಭದ ಅಧ್ಯಾಯದಲ್ಲಿ ಅರ್ಜುನನು ಮಾತಾಡಿದ ರೀತಿಯನ್ನು ನೋಡಿದರೆ ಅವನು ಕೃಷ್ಣನನ್ನು ತನ್ನಂತೆಯೇ ಒಬ್ಬ ಮಾನವನೆಂದು ತಿಳಿದಿದ್ದ.
ಎಂಬುದು ಖಚಿತವಾಗುವುದು. ಜನಾರ್ದನ, ಕೇಶವ ಎಂಬ ರೀತಿಯಲ್ಲಿ ಕೃಷ್ಣನನ್ನು ಅವನು ಸಂಬೋಧಿಸುತ್ತಾ ತನ್ನ ಆಪ್ತ ಗೆಳೆಯನಂತೆ ಕಾಣುತ್ತಿದ್ದ. ಕೊನೆಗೆ ನಾನು ನಿನ್ನ ಶಿಷ್ಯನು, ನೀನು ನನಗೆ ಕಲಿಸು ಎಂದು ಕಾಲಿಗೆ ಬೀಳುತ್ತಾನೆ. ಆಗಲೂ ಕೂಡ ಕೃಷ್ಣನನ್ನು ಪರಮಾತ್ಮನೆಂದು ಅವನು ಪರಿಗಣಿಸಲಿಲ್ಲ.